ಹೆಣ್ಣು ಮಕ್ಕಳಿನ ರೂಢಿ ನಡವಳಿಕೆ ಹಜರತ್ ಫಾತಿಮಾ ಜಹರಾ ರದಿಯಲ್ಲಾಹು ತಆಲಾ ಅನ್ಹಾ ಹಂಗಿರ್ಬೇಕು. ನೂರಕಿ ಅಂಜುಮನ್ ಫಾತಿಮಾ ಮರ್ಕಜ್ ಪಂಚತನ್ ಫಾತಿಮಾ. ಹಜರತ್ ಫಾತಿಮಾ ಜಹರಾ ಅವರು, ಹಜರತ್ ಫಾತಿಮಾ ಜಹರಾ ಅವರಿಗೆ ಇಬ್ರು ತಮ್ಮರು ಇದ್ರು, ಮೂರು ತಂಗಿಯರು. ಇಬ್ರು ತಮ್ಮರ ಹೆಸರು ಏನು? ಹಜರತೆ ಮೊದಲೇದು ಹಜರತೆ ಅಬ್ದುಲ್ಲಾ, ಇನ್ನೊಬ್ಬರದು ಏನು? ಹಜರತೆ ಕಾಸಿಂ. ಮೂರು ಮಂದಿ ತಂಗಿಯರ ಹೆಸರೇನು? ಉಮ್ಮೆ ಕುಲ್ಸುಮ್, ಉಮ್ಮೆ ಜೈನಬ್, ಉಮ್ಮೆ ರುಕಯ್ಯ. ಬಿಬಿ ಕುಲ್ಸುಮ್, ಬಿಬಿ ಜೈನಬ್, ಬಿಬಿ ರುಕಯ್ಯ ಮತ್ತು ನಾಲ್ಕನೇದು ಯಾರು? ಹಜರತೆ ಫಾತಿಮಾ ಜಹರಾ ಅವರು. ಹಜರತೆ ಖುತೇಜ್ ಅಲ್ ಕುಬ್ರಾ ನಾಲ್ಕನೇ ಮಗಳು ಇವರು. ಹಜರತೆ ಖುತೇಜ್ ಅಲ್ ಕುಬ್ರಾ ರದಿಯಲ್ಲಾಹು ತಆಲಾ ಅನ್ಹಾ ಪ್ರೀತಿಯ ಪ್ರವಾದಿ ಮೊಹಮ್ಮದ್ ಮುಸ್ತಫಾ ಸಲಂ ಪ್ರೀತಿಯ ಹೆಂಡತಿರು. ನಾನು ಹೋದ ಸಾರಿ ದರ್ಶಕರಲ್ಲಿ ಹೇಳಿದೆ ನಾನು ಏನಂತ, 40 ವರ್ಷ ಹಜರತೆ ಖುತೇಜ್ ಅಲ್ ಕುಬ್ರಾ ಆಗಿತ್ತು ಮತ್ತು ಹುಜೂರ್ ಸಲಂಗೆ ಎಷ್ಟು? 25 ವರ್ಷ. ಇಷ್ಟು ವರ್ಷ ಆಗಿದ ನಂತರ ಅವರು ಮದುವೆ ಮಾಡ್ಕೊಂಡಿದ್ರು. ಹಜರತೆ ಫಾತಿಮಾ ಜಹರಾ ಅವರು ಹುಟ್ಟೋದು ಮುಂಚೆ ಹಜರತೆ ಖುತೇಜ್ ಅಲ್ ಕುಬ್ರಾ ಗರ್ಭವತಿ ಇದ್ರು, ಗರ್ಭವತಿಯನ್ನು ಇದ್ರು. ಅಂತ ಸಂದರ್ಭದಲ್ಲಿ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಬಂದು ಹೇಳಿದ್ರು ಖುತೇಜ ಅವರಿಗೆ, ಅಯ್ಯ ಖುತೇಜ, ನನಗೆ ಅಮೀನ್ ಆಕಾಶನ ಫರಿಷ್ಠಗಳು ಬಂದು ಹೇಳಿದ್ದಾರೆ ಏನಂತ, ಯಾ ರಸೂಲಲ್ಲಾ, ನಿಮ್ಮ ಮನೆಯಲ್ಲಿ ಈ ಹುಟ್ಟಿ ಬರುವ ಮಗು ಏನಿದೆ ಇವ್ರದ್ದು ಹೆಸರು ಫಾತಿಮಾ ಅಂತ ಹೇಳ್ರಿ ನೀವು. ಏನಂತ? ಫಾತಿಮಾ ಅಂತ ಹೇಳ್ರಿ, ನನಗೆ ಫರಿಷ್ಠಗಳು ಬಂದು ಹೇಳಕ್ ಕುಂತಿದ್ದಾರೆ ಅಂತ ಖುತೇಜ್ ಅಲ್ ಕುಬ್ರಾ ಹೇಳಿದ್ರು. ಹಜರತೆ ಖುತೇಜ್ ಅಲ್ ಕುಬ್ರಾ ಅವರು ಗರ್ಭವತಿದ್ದಾರೆ. ಹೇಗೆ ಜನನ ಸಮಯ ಬಂತು, ಮಗಳಿಗೆ ಹುಟ್ಟೋದು ಸಮಯ ಬಂತು. ಆ ಸಂದರ್ಭದಲ್ಲಿ ಹಜರತೆ ಖುತೇಜ್ ಅಲ್ ಕುಬ್ರಾ ಅವರು ಏನ್ ಮಾಡಿದ್ರು? ಅಕ್ಕ ಪಕ್ಕದಲ್ಲಿರುವ ಎಲ್ಲ ಗೆಳತಿಯರಿಗೆ ಕರೆದಿದ್ರು, ಬಾರಿ ನನ್ನ ಸೇವೆ ಮಾಡಬಾರಿ, ನನಗೆ ರಕ್ಷಣೆ ಮಾಡ್ರಿ ನೀವು, ನನಗೆ ನೋವು ಆಗುಂತಿದೆ, ನನಗೆ ಸಹಾಯತ ಮಾಡಬಾರಿ. ಅವರು ಅಕ್ಕಪಕ್ಕದಲ್ಲಿರುವ ಯಾರು ಬಂದಿಲ್ಲ. ಹೆಣ್ಮಕ್ಳು ಏನ್ ಹೇಳಕ್ ಕುಂತಿದ್ರು? ನಾವು ಹೇಳಿದ್ದು ಶ್ರೀಮಂತರ ಜೊತೆ ನೀವು ಮದುವೆ ಮಾಡ್ಕೊರಿ ಅಂತೂ ನೀವು ಮೊಹಮ್ಮದಿನ ಜೊತೆ ಮದುವೆ ಮಾಡ್ಕೊಂಡಿದ್ದೀರಾ, ನಾವು ನಿಮ್ಗೆ ಸೇವೆ ಮಾಡಂಗಿಲ್ಲ, ನಿಮ್ಗೆ ಸಹಾಯತ ಮಾಡಂಗಿಲ್ಲ ಅಂತ ಎಲ್ಲಾರು ಹಿಂದಾದ್ರು. ಗರ್ಭವತಿ ಇದ್ದಿದ್ದ ನಂತರ ಅದು ಏನ್ ನೋವು ಇರ್ತೈತಿ, ಅದು ಏನ್ ಕಷ್ಟ ಇರ್ತೈತಿ ತಾಯಿಗೆ ಗೊತ್ತು. ಎಷ್ಟೋ ಶ್ರಮ ಪಡ್ತಾರೆ, ಎಷ್ಟೋ ಅವರು ಕಷ್ಟ ಪಡಿತಾರೆ, ಅದ್ರ ಮೇಲೆ ಸರಿಯಾಗಿ ನಿದ್ದೆ ಇರಂಗಿಲ್ಲ, ಸರಿಯಾಗಿ ಊಟ ಇರಂಗಿಲ್ಲ. ಆ ಮಗುಗೆ ಪ್ರಪಂಚದಲ್ಲಿ ಇರ್ಬೇಕಂದ್ರೆ ಅದನ್ನು ತಾಯಿಗೆ ಗೊತ್ತಿರ್ತೈತಿ. ಇಲ್ಲಿ ತನಕ ಹುಜೂರ್ ಸಲಂ ಹೇಳಿದ್ದಾರೆ, ರಿವಾಯತ್ನಲ್ಲಿ ಬಂದಿದೆ, ತಾಯಿ ಮಗನಿಗೆ ಮಕ್ಕಳಿಗೆ ಜನ್ಮ ಕೊಡೋದು ಮುಂಚೆ ಏನಿದೆ, ಹೇಗೆ ಹುಟ್ಟಿ ಬರ್ತಿದ್ದಿಲ್ಲ, ದೇಹನಿಂದ ಏನು ಏಲ್ಬಿದೆ ಎಲ್ಲ ಎಲಬನಿಂದ ಆತ್ಮ ಹೊರಗಡೆ ಹೋಗಿರ್ತೈತಂತೆ. ಬರೀ ಒಂದೇ ಎಲಬನಲ್ಲಿ ಆತ್ಮ ಇರ್ತೈತಂತೆ. ಮಗು ಹುಟ್ಟೋದು ಸಂದರ್ಭದಲ್ಲಿ ಆ ಸಮಯದಲ್ಲಿ ಇಡೀ ದೇಹನಿಂದ ಆತ್ಮ ಹೊರಗಡೆ ಬರ್ತೈತಂತೆ. ತಾಯಿ ಸಾವಿನ ಸಮೀಪ ಹೋಗಿ ಬರ್ತಾಳ, ತಾಯಿ ಸಾವಿನ ಸಮೀಪ ಹೋಗಿ ಬಂದು ಆಮೇಲೆ ಮಕ್ಕಳಿಗೆ ತರ್ತಾಳ ಪ್ರಪಂಚದಲ್ಲಿ. ಇಂಥದ್ದು ಕಷ್ಟ ತಾಯಿಗೆ ಇದೆ. ಹಜರತೆ ಖುತೇಜ ಕುಬ್ರ ಅಕ್ಕಪಲ್ಲಿ ಎಲ್ಲರಿಗೆ ಕರೆದಿದ್ರು, ಯಾರು ಬಂದಿಲ್ಲ, ನಾವು ಬರಂಗಿಲ್ಲ ಅಂತ ಹೇಳಿದ್ರು. ಚಿಂತೆಯಿಂದ ಅದೇ ಹಜರತೆ ಖುತೇಜ ಕುಬ್ರ ಅವರು ಮಲಗಿದ್ರು. ಮಲಗಿದ ನಂತರ ಆಕಾಶದಿಂದ ಸುಂದರವಾದ ಒಂದು ಬೆಳಕು ಬಂತು. ಆ ಬೆಳಕಿನ ಒಳಗೆ ನಾಲ್ಕು ಹೆಣ್ಣು ಮಕ್ಕಳು ಬಂದರು. ಎಷ್ಟು? ನಾಲ್ಕು ಮಂದಿ ಹೆಣ್ಣು ಮಕ್ಕಳು. ಹಜರತೆ ಆಸಿಯಾ, ಹಜರತೆ ಮರಿಯಂ ಮತ್ತು ಹಜರತೆ ಉಮ್ಮೆ ಕುಲ್ಸುಮ್.
ಇವರು 4 ಮಂದಿ ಬಂದಿದ್ರು. ಠೀಕ್ ಹೈ, ಹಜರತ್ ಆಸಿಯಾ, ಹಜರತ್ ಮರಿಯಂ, ಹಜರತ್ ಉಮ್ಮುಲ್ ಕುಲ್ಸುಮ್, ಇನ್ನೊಬ್ರದ್ದು ಹೆಸರು ನೆನಪು ಬರಂತಲ್ಲ, ಅವ್ರು ಇನ್ನೊಬ್ರು ಬಂದಿದ್ರು. ಇವರು 4 ಮಂದಿ ಬಂದು ಮುಂದೆ ನಿಂತಿದ್ರು. ಹಜರತ್ ಖುತೇಜ್ ಕುಬ್ರಾ ಅವರು ಹೇಳಿದ್ರು ಏನಂತ, ನಾನು ನಿಮ್ಗೆ ಇದಕ್ಕಿಂತ ಮುಂಚೆ ನೋಡಿಲ್ಲ, ನೀವು ಏಕೆ ಬಂದಿದ್ದೀರಾ? ಅವರು ಎಲ್ಲರೂ ಹೆಣ್ಮಕ್ಳು ಹೇಳಿದ್ರು, ಅಯ್ಯ ಖುತೇಜ್ ಕುಬ್ರಾ, ನಾವು ನಿಮ್ಮ ಸೇವೆ ಮಾಡಕ್ ಬಂದಿದ್ದೀವಿ, ಅಲ್ಲಾಹ್ ರಬ್ಬುಲ್ ಇಜ್ಜತ್ ನಮಗೆ ಆಕಾಶದಿಂದ ಕಳಿಸಿದ್ದಾನೆ ನಿಮಗೆ ಸೇವೆಗಾಗಿ, ನಿಮಗೆ ರಕ್ಷಣೆಗಾಗಿ ಅಲ್ಲಾಹ್ ರಬ್ಬುಲ್ ಇಜ್ಜತ್ ನಮಗೆ ಆಕಾಶದಿಂದ ಕಳಿಸಿದ್ದಾನೆ ಅಲ್ಲಾಹ್ ರಬ್ಬುಲ್ ಇಜ್ಜತ್. ಹೇಳಿದ ನಂತರ ಇಬ್ಬರು ಮುಖ ಕಡೆ, ಇಬ್ಬರು ಕಾಲಿನ ಕಡೆ ನಿಂತಿದ್ರು. ಹೇಗೆ ಹಜರತ್ ಫಾತಿಮಾ ಜಹರಾರು ಹುಟ್ಟಿ ಬಂದಿದ ನಂತರ ಅವರು ಮೊದಲಿಗೆ ಕೈಯಲ್ಲಿ ತಗೊಂಡು ಮತ್ತು ಆಕಾಶನಿಂದ 10 ಫರಿಷ್ಠೆಗಳು ಬಂದಿದ್ರಂತೆ ಪ್ರಪಂಚದಲ್ಲಿ. ಎಷ್ಟು? 10 ಫರಿಷ್ಠೆಗಳು. ಯಾರು ಹುಟ್ಟಿ ಬಂದಿದ ನಂತರ ಫಾತಿಮಾ ಜಹರಾ ಅವರು ಪ್ರಪಂಚದಲ್ಲಿ ಬಂದಿದ್ದಾರೆ. ಆಕಾಶನಿಂದ ಫರಿಷ್ಠೆಗಳು ಬಂದರು. ಆ ಫರಿಷ್ಠೆಗಳು ಏನ್ ತಗೊಂಡ್ ಬರ ಅಂದ್ರೆ ಸ್ವರ್ಗನಿಂದ ನೀರು, ಆಬೆ ಕೌಸರ್ ಮತ್ತು ಸುಂದರವಾದ ಬಂಗಾರದ ಪ್ಲೇಟ್ ಮತ್ತು ಬಟ್ಟೆಯನ್ನು ತಗೊಂಡು ಬರಾಕುಂತಿದ್ದಾರೆ. ಹಜರತ್ ಫಾತಿಮಾ ಜಹರಾರಿಗೆ ಹೊರಗಡೆ ತಗೊಂಡು ಎಲ್ಲ ಮೈವನ್ನು ಸ್ವಚ್ಛತೆ ಮಾಡಿದ್ರು. ಸುಂದರವಾದ ಸ್ವರ್ಗದ ಬಿಳೆ ಬಟ್ಟೆಯನ್ನು ಮೈ ಮೇಲೆ ಹಾಕಿ ಕಸ್ತೂರಿಗಿಂತ ಜಾಸ್ತಿ ವಾಸನೆಯನ್ನು ಫಾತಿಮಾ ಜಹರಾ ದೇಹದಿಂದ ಬರಾಕುಂತಿದ್ದೆ. ಎಲ್ಲ ಸ್ವಚ್ಛತೆ ಮಾಡಿ ಫಾತಿಮಾ ಜಹರಾಗೆ ಹಜರತ್ ಖುತ್ತೇಜ್ ಕುಬ್ರ ತಾಯಿಯ ಏನಿದ್ದಾರೆ ಅವ್ರ ಕೈ ಒಳಗೆ ಕೊಟ್ಟರು. ಕೊಟ್ಟಿದ ನಂತರ ಹುಜೂರ್ ಸಲಂ ಒಳಗಡೆ ಬಂದ್ರು. ಹುಜೂರ್ ಸಲಂಗೆ ಅವರು ಹಜರತ್ ಖುತ್ತೇಜ್ ಕುಬ್ರ ಅವರು ಹುಜೂರ್ ಕೈಯಲ್ಲಿ ಕೊಟ್ಟರು. ಕೊಟ್ಟಿದ ನಂತರ ನಮ್ಮ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ತೊಡಿ ಮೇಲೆ ತಗೊಂಡು ಹೆಸರನ್ನು ಹೇಳಿದರು. ಏನಂತ? ಫಾತಿಮತು ಜಹರಾ, ತಯ್ಯಬಾ, ತಾಹಿರಾ, ಬಹಳಷ್ಟು ಹೆಸರುಗಳಿದೆ ಅವ್ರದ್ದು. ಹಜರತ್ ಫಾತಿಮಾ ಜಹರಾ ಈ ರೀತಿ ಮಾಡಿದ್ರು. ಹಜರತ್ ಫಾತಿಮಾ ಜಹರಾ ಅವರು ಬರ್ತಾ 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 ದೊಡ್ಡವರಾದರು. ಇಲ್ಲಿ ತನಕ ಇದೆ. ಹಜರತ್ ಫಾತಿಮಾ ಜಹರಾ ಅವರು ಅತಿ ಜಾಸ್ತಿ ನಮಾಜ್ ಮಾಡ್ತಿದ್ರು, ಅತಿ ಜಾಸ್ತಿ ನಮಾಜ್, ಬರೀ ಅಲ್ಲಾಹನ ಪ್ರಾರ್ಥನೆ, ಬಾಳು ಪರ್ದಾನಲ್ಲಿ ಇರ್ತಿದ್ರು ಅವರು, ಬರೀ ಪರ್ದ. ಹಜರತ್ ಫಾತಿಮಾ ಜಹರಾ ಅವರು. ಇವತ್ತು ನಮ್ಮ ಹೆಣ್ಮಕ್ಳಿಗೆ ಪರ್ದ ಅಂದರೆ ಜಳ. ಏನು ಜಳ? ಪ್ರಪಂಚದ ಜಳ ನಮಗೆ ತಡ್ಕೊಳಕ್ಕೆ ಇವತ್ತು ಶಕ್ತಿ ಇಲ್ಲ. ಏನು ಪ್ರಪಂಚದ ಜಳ ನಮಗೆ ತಡ್ಕೊಳಕ್ಕೆ ಇವತ್ತು ಶಕ್ತಿ ಇಲ್ಲ. ನರಕದ ಜಳ ಹೇಗೆ ಸಹಿಸ್ಕೊಂತೀರಿ ಮತ್ತು ನೀವು? ನರಕನಲ್ಲಿ ಕಳಿಸಿದ ನಂತರ ಹೇಗೆ ಯಾವಾಗ ಉತ್ತರ ಕೊಡ್ತೀರಿ ನೀವು? ಅಲ್ಲಿಂದ ಜಳ ಭಾಳ ಡೇಂಜರು. ಬರೀ ಚರ್ಮ ಎಲ್ಲ ಉದರಿ ಬೆಳೆದೈತಿ ಬರೀ ಜಳಕ್ಕೆ. ಅಂಥದ್ದು ಜಳ ನರಕಿನ ಜಳ ಇರ್ತೈತಿ. ಹಜರತ್ ಫಾತಿಮಾ ಜಹರಾ ಬರ್ತಾ ಬರ್ತಾ ಏನಾಯ್ತು ಅಂದ್ರೆ ದೊಡ್ಡರಾಗಿದ ನಂತರ ಈಗ ಸ್ವಲ್ಪ ಏನು ಗೆಳತಿಯರು ಇರ್ತಾರಲ್ಲ ಕಾಡ್ಸೋರು, ದುಶ್ಮನ್ಗಳು, ಕುಫಾರುಗಳು, ಅವ್ರು ಏನು ಮಾಡಿದ್ರು, ಹುಜೂರ್ ಬಾರ್ಗಲ್ಲಿ ಬಂದು ದಾವತನ್ನು ಹೇಳಿದ್ರು, ಯಾ ರಸೂಲಲ್ಲಾ, ನಿಮ್ಮ ಪ್ರೀತಿಯ ಮಗಳಿಗೆ ನಮಗೆ ದಾವತ್ಗೆ ಕಳಿಸ್ರಿ ಯಾ ರಸೂಲಲ್ಲಾ, ನಮ್ಮ ಮನೆಗೆ ದಾವತ್ ಇದೆಯಾ ರಸೂಲ, ಕಳಿಸ್ರಿ, ಮದ್ವಿಗೆ ಕಳಿಸ್ರಿ ಯಾ ರಸೂಲಲ್ಲಾ. ಹೇಳಿದ ನಂತರ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಏನ್ ಮಾಡಿದ್ರು, ನಾನು ವಿಚಾರಣೆ ಮಾಡಿ ಕಳಿಸ್ತೀನಿ, ಆಯ್ತು ನೀವು ಹೋಗ್ರಿ ನಾನು ಕಳಿಸ್ತೀನಿ. ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಫಾತಿಮಾ ಜಹರಾ ಕಡೆ ಬಂದ್ರು. ಐ ಫಾತಿಮಾ, ಈ ರೀತಿ ಬಂದು ಅವರು ದಾವತ್ ಕೊಟ್ಟು ಹೋಗಿದ್ದಾರೆ, ನೀ ದಾವತ್ಗೆ ಹೋಗ್ತೀಯಾ? ಹಜರತ್ ಫಾತಿಮಾ ಜಹರಾ ಏನ್ ಹೇಳಿದ್ರು, ಅಪ್ಪಾಜಿ ನಾನು ದಾವತ್ ಹೋಗೋಕೆ ಏನು ಸಮಸ್ಯೆ ಇಲ್ಲ, ಆದ್ರೆ ನೀವೇ ತಿಳ್ಕೊರಿ ಅಪ್ಪಾಜಿ, ನನ್ನ ದೇಹ ಮೇಲೆ ಯಾವುದು ಬಟ್ಟೆ ಇದೆ, ಅಲ್ಲಿ ಇಲ್ಲಿ ನಾನು ಹರಿದಿದ್ದು ಬಟ್ಟೆಯನ್ನು ಹಾಕೊಂಡಿದ್ದೀನಿ, ಅಲ್ಲಿ ಇಲ್ಲಿ ಹೊಲ್ದಿದ್ದು ಬಟ್ಟೆ ಇದೆ ಅಪ್ಪಾಜಿ.
70 ತುಕಡಿಕ್ಕಿಂತ ಜಾಸ್ತಿ ಅಲ್ಲಿ ಹಚ್ಚಿದ್ದು ಹೊಲ್ದಿದ್ದು ಬಟ್ಟೆ ಒಂದಿತ್ತು, ತುಕಡಿ 70ಕ್ಕಿಂತ ಜಾಸ್ತಿ ತುಕಡಿ ಒಂದಿತ್ತು ದೇಹ ಮೇಲೆ ಹೊಲ್ದಿದ್ದು. ಅಂಥದ್ದು ಬಟ್ಟೆಯನ್ನು ಹಾಕೊಂಡು ಹಜರತ್ ಫಾತಿಮಾ ಜಹರಾ ಜೀವನ ಮಾಡಕೊಂಡಿದ್ರು. ಅಪ್ಪಾಜಿ, ನಾನು ಯಾವ ರೀತಿ ಮದುವೆಯಲ್ಲಿ ಹೋಗಬೇಕು, ನಾನು ಯಾವ ಮುಖ ತಗೊಂಡು ಹೋಗಬೇಕು, ನಾನು ಹೇಗೆ ಹೋಗಬೇಕು ನಾನು ಮದುವೆಯಲ್ಲಿ ಅಪ್ಪಾಜಿ, ಆ ದಾವತ್ನಲ್ಲಿ ನಾನು ಹೋಗಿ ನಾನು ಏನು ತೋರಿಸ್ಬೇಕು ಅಪ್ಪಾಜಿ, ನನ್ನ ಬಟ್ಟೆ ಸರಿ ಇಲ್ಲ. ಇವತ್ತು ನನ್ನ ತಾಯಿ ಇದ್ದಿದ್ರೆ ನನಗೆ ತಾಯಿ ನನಗೆ ಒಳ್ಳೆಯವಾದ ಬಟ್ಟೆ ಹಾಕಿ ಕಳಿಸ್ತಿದ್ಲು, ನನ್ನ ತಾಯಿ ನನ್ನ ಕಡೆ ಇಲ್ಲ ಇವತ್ತು. ಏಕೆಂದ್ರೆ ತಾಯಿರು ಮುಂಚೆನೆ ಮರಣ ಹೊಂದಿದ್ರು. ಹಜರತ್ ಖುತೇಜ್ ಕುಬ್ರ ನೆನಪು ಮಾಡಿ ಹಜರತ್ ಫಾತಿಮಾ ಅವರು ಅಳಾಕೊಂತಿದ್ರು. ಅಳೋ ಸಂದರ್ಭದಲ್ಲಿ ಹುಜೂರ್ ಸಲಾಮ ಅಳಾಕೊಂತಿದ್ರು. ಎಷ್ಟೇ ಸಂದರ್ಭದಲ್ಲಿ ಆಕಾಶದಿಂದ ಜಿಬ್ರಾಯಿಲ್ ಅಲೈಹಿಸ್ಸಲಾಂ ಬಂದ್ರು. ಯಾ ರಸೂಲಲ್ಲಾ, ನಿಮ್ಮ ಪ್ರೀತಿಯ ಮಗಳಿಗೆ ದಾವತ್ನಲ್ಲಿ ಕಳಿಸ್ರಿ ಯಾ ರಸೂಲಲ್ಲಾ, ಯಾ ರಸೂಲಲ್ಲಾ, ದಾವತ್ಗೆ ಕಳಿಸೋದು ನಿಮ್ಮ ಹಕ್ಕಿದೆ ಯಾ ರಸೂಲಲ್ಲಾ. ಆ ದಾವತ್ನಲ್ಲಿ ಹೋಗಿದ ನಂತರ ಬಟ್ಟೆ ಹೊಸದಾಗಿ ಹಾಕೋದು ಅಲ್ಲಾ ರಬ್ ಇಜ್ಜತ್ನ ಹಕ್ಕಿದೆ ಯಾ ರಸೂಲಲ್ಲಾ, ನೀವು ಕಳಸ್ರಿ ನೋಡ್ರಿ ಯಾ ರಸೂಲಲ್ಲಾ. ಇದು ಬಂದಿದ ನಂತರ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತನ್ನ ಪ್ರೀತಿಯ ಮಗಳಿಗೆ ಹೇಳಿದ್ರು, ಐ ಫಾತಿಮಾ, ನೀ ದಾವತ್ಗೆ ಹೋಗು, ಅಲ್ಲಾನ ಹುಕ್ಮ ಬಂದಿದೆ. ಇದು ಹೇಳಿದ ನಂತರ ಎಲ್ಲರೂ ದಾವತ್ನಲ್ಲಿ ಉತಬಾ, ಶೈಬಾ, ಅಬ್ಬು ಜಹಲಿನ ಎಲ್ಲಾರು ಕುಫಾರಿ ಕುರೇಶಿನ ಏನಿದ್ದಾರೆ ಅವ್ರು ಎಲ್ಲಾರು ಹೊಸದಾಗಿ ಬಟ್ಟೆ ಹಾಕೊಂಡು ಎಕ್ದಮ್ ಬೆಳ್ಳಿ ಬಂಗಾರ ಹಾಕೊಂಡು ಕುಂತಿದ್ದಾರೆ. ಅವರೆಲ್ಲರೂ ದಾರಿ ಕಾಯಕ್ ಕುಂತಿದ್ದಾರೆ. ಇವರು ಏನಂತ, ಫಾತಿಮಾ ಬರ್ತಾಳೆ ನೋಡೋಣ, ಯಾವ್ದು ಬಟ್ಟೆ ಹಾಕೊಂಡು ಬರ್ತಾಳೆ ಫಾತಿಮಾ ನೋಡೋಣ, ಇವತ್ತು ಎಲ್ಲಾರು ನಾವು ನಗನಂತ ಹೇಳಿದ್ರೆ ಹಜರತ್ ಫಾತಿಮಾ ಜಹರಾರು ದಾವತ್ ಸಮೀಪ ಬಂದ್ರು. ಕದದ ಮುಂದೆ ಬಂದಿದ ನಂತರ ಹಜರತ್ ಫಾತಿಮಾ ಏನ್ ಮಾಡಿದ್ರು, ಅಸ್ಸಲಾಮು ಅಲೈಕುಮ್ ರಹಮತುಲ್ಲಾಹಿ ತಾಲಾ ಬರಕಾತು. ನೋಡ್ರಿ, ಫಾತಿಮಾನ ಸುನ್ನತ್ ಇದು, ಹಜರತ್ ಫಾತಿಮಾ ಜಹರಾನ ಸುನ್ನತ್ ಇದು. ನಾವು ಯಾವುದೇ ಮನೆ ಒಳಗೆ ಹೋಗಿದ ನಂತರ, ದಾವತ್ನಲ್ಲಿ ಹೋಗಿದ ನಂತರ ಅಲ್ಲಿ ಹೋಗಿದ ಹೆಂಗಮ್ಮ, ಹೆಂಗದಿ, ಆರಾಮದಿಲ್ಲ, ಹಾ ಯಾವಾಗ ಬಂದಿ ನೀನು, ಈಗ ಬಂದೇನ ಆಮೇಲೆ ಬಂದಿದ್ಯಾ, ಈ ರೀತಿ ಮಾತಾಡಬಾರ್ದು. ಮೊದಲಿಗೆ ಸಲಾಮ್ ಮಾಡ್ರಿ, ಅಸ್ಸಲಾಮು ಅಲೈಕುಮ್, ಇದು ನಮ್ಮ ಮುಸಲ್ಮಾನಿನ ಹಕ್ಕಿದು. ಸರಿಯಾಗಿ ಮಾತಾಡ್ರಿ ಅವ್ರಿಗೆ, ಅಸ್ಸಲಾಮು ಅಲೈಕುಮ್, ಆಮೇಲೆ ಮಾತಾಡ್ರಿ ನೀವು. ಹೇಗದಿಯಮ್ಮ, ಯಾವಾಗ ಬಂದಿದೀಯಾ, ಗಾಡಿ ಮೇಲೆ ಬಂದಿದೀಯಾ, ಬಸ್ ಮೇಲೆ ಬಂದಿದೀಯಾ, ಉಳ್ಕಿದ್ದು ಆಮೇಲೆ ಎಲ್ಲ ಮಾತುಗಳು. ಹಜರತ್ ಫಾತಿಮಾ ಜಹರಾ ಏನ್ ಮಾಡಿದ್ರು, ಅಸ್ಸಲಾಮು ಅಲೈಕುಮ್ ರಹಿಮತುಲ್ಲಾ. ಇದು ಧ್ವನಿ ಕೇಳಿದ ನಂತರ ಎಲ್ಲಾರು ಏನ್ ಕುಂತಿದ್ರು, ಕದದ ಕಡೆ ಎಲ್ಲಾರು ಮುಖ ಮಾಡಿದ್ರು. ಹಜರತ್ ಫಾತಿಮಾ ಜಹರಾ ಅವರು ಮೈ ಮೇಲೆ ನೋಡಿದ್ರೆ ಅದೇ ಬಟ್ಟೆ ಇದೆ. ಅವ್ರು ಏನ್ ತಿಳ್ಕೊಂಡ್ ಬರತಾರ, ನನ್ನ ಬಟ್ಟೆ ಈ ರೀತಿ ಇದೆ. ಮುಖವನ್ನು ತಳಗನ್ನು ಮಾಡ್ಕೊಂಡು ಮದ್ವೆಯಲ್ಲಿ ಹೇಗೆ ಬರಾಕುಂತಿದ್ದಾರೆ, ಎಲ್ಲಾರು ಬರೀ ಹಜರತ್ ಫಾತಿಮಾ ಜಹರಾಗೆ ನೋಡಾಕುಂತಿದ್ದಾರೆ. ಕಣ್ಣನ್ನೇ ಬಂದ್ ಮಾಡಕುಂತಿಲ್ಲ, ಎಲ್ಲಾರು ಫಾತಿಮಾ ಜಹರಾಗೆ ನೋಡಾಕುಂತಿದ್ದಾರ. ಅವ್ರ ಕಣ್ಣಿಗೆ ಏನ್ ಕಾಣಕುಂತಿದೆ, ಹಜರತ್ ಫಾತಿಮಾ ಜಹರಾ ಅವರು ಎಕ್ದಮ್ ಸುಂದರವಾದ ಬಟ್ಟೆ ಮೈ ಮೇಲೆ ಹಾಕೊಂಡು ಬರಾಕುಂತಿದ್ದಾರೆ. ಅವ್ರ ಹಿಂದು ಇಬ್ರು ಏನು ಪಂಕ ಗಾಳಿವನ್ನು ಮಾಡ್ಕೊಂಡು ಬರಾಕುಂತಿದ್ದಾರೆ, ಮುಂದೆ ಒಬ್ರು ಉಗಿವನ್ನು, ಲೋಬಾನನ ಉಗಿವನ್ನು ತಗೊಂಡು ಬರಾಕುಂತಿದ್ದಾರೆ. ಇಂಥದ್ದು ತನ್ನ ಕಣ್ಣಿನಿಂದ ಎಲ್ಲಾರು ನೋಡಾಕುಂತಿದ್ದಾರೆ. ಎಷ್ಟು ಶ್ರೀಮಂತರ ಹೆಣ್ಮಕ್ಳು ಬಂದಿದ್ರು, ಎಲ್ಲಾರು ಹೇಳಾಕುಂತಿದ್ರು, ಇದು ಯಾರು, ಇದು ಯಾರ ಮಗಳು, ಇದಕ್ಕಿ ಯಾವ ರೀತಿ ಬರಾಕುಂತಿದ್ದಾಳ, ರಾಜ್ಕುಮಾರನ ಮಗಳಿರಬಹುದು ಈಕಿ, ಈಕಿ ಬಟ್ಟೆ ನೋಡಿದ್ರೆ, ಈಕೆ ಬರೋದು ನೋಡಿದ್ರೆ ಎಷ್ಟು ಸುಂದರವಾದ ಕಾಣಕುಂತಿದೆ. ಎಲ್ಲಾರು ವಿಚಿತ್ರ ಆದ್ರು. ಆಮೇಲೆ ಎಲ್ಲಾರು ಹೇಳಿದ್ರು ಏನಂತ, ಇರು ಈ ರಾಜ್ಕುಮಾರನ ಮಗಳಲ್ಲ, ಇವರು ಪ್ರೀತಿಯ ಪ್ರವಾದಿಯ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂನ ಪ್ರೀತಿಯ ಮಗಳು ಫಾತಿಮಾ ಅಂತ ಹೇಳಿದ್ರು.
ಬಹಳಷ್ಟು ಹೆಣ್ಮಕ್ಳು ಏನ್ ಮಾಡಿದ್ರು, ಜಾದೂ ಮಾಡಿ ಕಳಿಸಿದ್ದಾರೆ ಇವ್ರ ಮೇಲೆ ಅಂತ ಅವರು ಹಿಂದೆ ಸರಿದಿದ್ರು. ಇನ್ನೂ ಸ್ವಲ್ಪ ಹೆಣ್ಮಕ್ಳು ಸಮೀಪ ಬಂದ್ರು. ಬಂದಿದ ನಂತರ, ಐ ಫಾತಿಮಾ, ನಾವು ನಿಮ್ಮ ಬಾರ್ಗನಲ್ಲಿ ಏನ್ ತರಬೇಕು, ಏನ್ ಕುಡಿತೀರಾ, ಏನ್ ತಿಂತೀರಾ ಅಂತ ಎಲ್ಲಾರು ಹೆಣ್ಮಕ್ಳು ಕೇಳಿದ್ರು. ಕೇಳಿದ ನಂತರ ಹಜರತ್ ಫಾತಿಮಾ ಜಹರಾ ಏನ್ ಹೇಳಿದ್ರು, ಇಲ್ಲ ನನ್ನ ಅಪ್ಪಾಜಿ ನನಗೆ ಹೇಳಿದ್ರು, ಐ ಫಾತಿಮಾ, ಒಂದು ದಿನ ಊಟ ಮಾಡು, ಒಂದು ದಿನ ಉಪವಾಸ ಇರು. ಐ ಫಾತಿಮಾ, ಒಂದು ದಿನ ಊಟ ಮಾಡು, ಒಂದು ದಿನ ಉಪವಾಸ ಇರು ಐ ಫಾತಿಮಾ ಅಂತ ಹೇಳಿದ್ರು. ಇವತ್ತು ನನ್ನ ಉಪವಾಸನ ದಿನ, ನಾನು ಊಟ ಮಾಡಂಗಿಲ್ಲ. ನನಗೆ ನೀವು ಸಂತೋಷ ಕೊಡಬೇಕಂದ್ರೆ, ನನ್ನ ನೀವು ಖುಷಿ ಕೊಡ್ಬೇಕಂದ್ರೆ ಒಂದೇ ಕೆಲಸ ಮಾಡಬೇಕು, ಎಲ್ಲಾರು ನನ್ನ ಅಪ್ಪಾಜಿಯವರು ತಂದಿದ್ದು ಕಲ್ಮ ಓದಿ ಎಲ್ಲಾರು ಮುಸಲ್ಮಾನ್ ಆಗ್ರಿ, ಮುಸಲ್ಮಾನ್ ಆಗ್ರಿ. ಹಜರತ್ ಫಾತಿಮಾ ಜಹರಾ ಅವರು ಹೇಗೆ ಹೇಳಬೇಕಾಗಿತ್ತು, ಎಲ್ಲಾರು ಹೆಣ್ಣು ಮಕ್ಕಳು ಲಾ ಇಲಾಹಾ ಇಲ್ಲಲ್ಲಾ ಮುಹಮ್ಮದು ರಸೂಲ್ ಹೇಳಿ ಎಲ್ಲಾರು ಮುಸಲ್ಮಾನ್ ಆದ್ರು. ಇದು ನಮ್ಮ ದೀನ ಧರ್ಮದ ಕೆಲಸ. ಎಲ್ಲಾರು ನೋಡಿದ ನಂತರ ಈಕೆ ಯಾರಮ್ಮ, ಈಕಿ ಯಾವ ರೀತಿ ಬಂದಿದ್ದಾಳ, ಈಕೆಗೆ ನೋಡಿದ್ರೆ ಏಕ್ದಮ್ ಹಕೀಕಿ ಇಸ್ಲಾಂನಲ್ಲಿ ಅದಾಳ ಈಕಿ. ಈಕೆಗೆ ನೋಡಿದ್ರೆ ನಮ್ಮ ಇಸ್ಲಾಂ ಕಾಣಕುಂತಿದ್ದು, ನಮ್ಮ ಇಸ್ಲಾಂ ಧರ್ಮ ಕಾಣಕುಂತಿದ್ದು ಅಂತಂದು ಹೆಣ್ಮಕ್ಳು ನಾವಾಗಬೇಕಿತ್ತು. ಇವತ್ತು ನಮ್ಮ ಮದುವೆಯಲ್ಲಿ ಹೆಣ್ಮಕ್ಳ ಪರಿಸ್ಥಿತಿ, ಇಲ್ಲೇ ಒಂದು ಜುಲ್ಫೆ, ಇಲ್ಲೇ ಒಂದು ಜುಲ್ಫೆ, ಏನು ಮೇಕಪ್ಪು, ಏನು ಲಿಫ್ಟಿಕ್ಕು, ಏನು ಕಾಜಲು, ಇವತ್ತಿನ ಪರಿಸ್ಥಿತಿ. ಅವರು ಜನರು ನೋಡಿದ್ರೆ ಈಕಿ ಮುಸಲ್ಮಾನ್ ಅದಾಳ, ನೀ ಬೇರೆ ಯಾರು ಅದಾಳ ಆಕಿ, ಈ ರೀತಿ ಹೇಳ್ತಾರ ಜನರು. ನಮ್ಮ ಪರಿಸ್ಥಿತಿ ಇವತ್ತಿನ. ನಾನು ಎಷ್ಟೋ ಹೆಣ್ಮಕ್ಳಿಗೆ ಮದುವೆಗಳು ನೋಡಿದ್ದೀನಿ, ಪರ್ದಾನಲ್ಲಿ ಇರ್ತಾರ, ಬುರ್ಕಾನಲ್ಲಿ, ಇದರೊಳಗೆ ಬುರ್ಕಾನಲ್ಲಿ ಪರ್ದಾನಲ್ಲಿ ಇರ್ತಾರ. ಅವ್ರಿಗೆ ಒಂದು ಏನು ಭಯ ಇರ್ತೈತಿ, ಇಲ್ಲಮ್ಮ ನಾನು ಮದುವೆಯಲ್ಲಿ ಬಂದಿದ್ದೀನಿ, ಎದಕ್ಕೆ ಬಂದಿದ್ದೇನೆ, ಮುಬಾರಕ್ ಬಾದಿ, ಅವ್ರಿಗೆ ಶುಭಕಾಮನೆ ನಾನು ಕೊಡ ಬಂದಿದ್ದೀನಿ, ಮದುವೆ ಮುಬಾರಕ್. ಬಹಳಷ್ಟು ಹೆಣ್ಮಕ್ಳು ತನ್ನ ಬುರ್ಕಾ ತೆಗಿ ತಿನ್ನಂಗಿಲ್ಲ, ಇದು ನಕಾಬ್ ಹೀಗಿರ್ತೈತಿ, ಹೀಗೆ ತಿಂತಾರ ಅವರು. ಅಷ್ಟು ಕಾಳಜಿ ಮಾಡ್ತಿರ್ತಾರ ಪಾಲನೆ. ಅದು ಬ್ಯಾರೆ ಯಾರು ಯಾರು ಹೇಳಿದ್ರೆ ನೋಡಿದರೆ ಏನ್ ಮಾಡ್ತಾರ, ನೋಡಕ್ಕೆ ಹಿಂಗೆ ತಿನ್ನಾಕ್ತಿದ್ದಾಳ, ನೋಡಕ್ಕೆ ಹೆಂಗಿರಾಕುಂತಿದ್ದಾಳ. ಈ ಪರಿಸ್ಥಿತಿ ನಮ್ಮದು. ಹಜರತ್ ಫಾತಿಮಾ ಜಹರಾರು ನಮಾಜ್ ಹೇಗೆ ಮಾಡ್ತಿದ್ರು, ಇಶಾ ನಮಾಜ್ ಏನ್ ಮಾಡ್ತಿದ್ರಲ್ಲ, ಒಂದೇ ಸಜ್ದ ಬೆಳಗಿನ ನಮಾಜ್ ತನಕ ಆಗ್ತಿತ್ತು, ಬರೀ ಮೊದಲನೇ ಸಜ್ದ ಅವ್ರದ್ದು. ಬೆಳಗಿನ ನಮಾಜಿನ ಅಜಾನ್ ಕೊಡ್ತಿತ್ತು. ಹಜರತ್ ಫಾತಿಮಾ ಜಹರಾ ಹೇಳ್ತಿದ್ರು, ಯಾ ಅಲ್ಲಾ, ಇಷ್ಟು ಸಣ್ಣವಾದ ರಾತ್ರಿನೇ ಮಾಡಿದೀಯಾ, ನಾನು ಒಂದು ಸರಿಯಾಗಿ ಸಜ್ದಾನ ಮಾಡಿಲ್ಲ, ಇಶಾಂದು ಒಂದು ಸಜ್ದಾನ ಮಾಡಿಲ್ಲ ಯಾ ರಸೂಲಲ್ಲಾ. ಅಲ್ಲಾನ್ ಕಡೆ ದುವಾ ಮಾಡ್ತಿದ್ರು ಫಾತಿಮಾ ಜಹರಾರು. ಹಜರತ್ ಫಾತಿಮಾ ಜಹರಾ ಇಡೀ ಜೀವನ ಏನಿದೆ ಅಲ್ಲಾಹನ್ಗಾಗಿ ಕಳೀತಾರೆ, ಅಲ್ಲಾಹನ್ಗಾಗಿ ಅವರು ಪ್ರಾರ್ಥನೆ ಮಾಡಿದ್ದಾರೆ. ಇಲ್ಲಿ ತನಕ ಬಂದಿದೆ. ಹಜರತ್ ಫಾತಿಮಾ ಜಹರಾ ದೊಡ್ಡವರಾಗಿದ್ದ ನಂತರ ಏನು ಅವರಿಗೆ ಮದುವೆ ಸಮೀಪ ಬಂತು, ಮದುವೆ ಮಾಡಿಕೊಡೋದು ಸಮೀಪ ಬಂತು. ಎಷ್ಟೋ ದೊಡ್ಡ ದೊಡ್ಡ ರಾಜ್ಕುಮಾರಗಳು ಪತ್ರವನ್ನು ಬರೀದ್ ಕಳಿಸಿದ್ರು ಹುಜೂರ್ ಸಲಂ ಬಾರ್ಗನಲ್ಲಿ, ಯಾ ರಸೂಲಲ್ಲಾ, ನಿಮ್ಮ ಪ್ರೀತಿಯ ಮಗಳನ್ನ ಕೈ ನನ್ನ ಕೈಯಲ್ಲಿ ಕೊಡ್ರಿ ಯಾ ರಸೂಲಲ್ಲಾ. ಎಷ್ಟೋ ರಾಜ್ಕುಮಾರ ಕೇಳಿದರು, ಆದರೆ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಯಾರ್ದು ಪತ್ರವನ್ನು ಇಚ್ಛೆ ಪಡ್ಕೊಂಡಿಲ್ಲ, ಕಬೂಲನ್ನು ಮಾಡ್ಕೊಂಡಿಲ್ಲ, ಹಾಗೆ ಸುಮ್ಮಿರ್ತಿದ್ರು. ಹಜರತ್ ಅಬೂಬಕರ್ ಸಿದ್ದಿಕರು ಏನೋ ಪತ್ರವನ್ನು ಬರೀ ಕಳಿಸಿದ್ರು ಮತ್ತು ಹಜರತ್ ಉಮರ್ ಪತ್ರವನ್ನು ಕಳಿಸಿದ್ರು. ಎಲ್ಲಾರು ಸಹಾಬಕರಾಮ್ ದೊಡ್ಡವರು ಶ್ರೀಮಂತರು ಕೊಟ್ಟು ಕಳಿಸಿದ್ರು. ಹುಜೂರ್ ಸಲಂ ಸುಮ್ಮನೆ ಆದ್ರು. ಎಲ್ಲಾರು ಬಂದು ಹಜರತ್ ಅಲಿಗೆ ಹೇಳಿದ್ರು, ಐ ಅಲಿ, ನೀವು ಏನಾದ್ರೆ ಪತ್ರ ಬರೀದ್ ಕಳ್ಸಿರಲ್ಲ, ನೀವು ಹೋಗಿ ಹೇಳ್ರಿ ಅಲ್ಲ ಐ ಅಲಿ. ಹಜರತ್ ಅಲಿ ಏನ್ ಹೇಳಿದ್ರು, ನನ್ನ ಸರಿಯಾಗಿ ಮನಿ ಇಲ್ಲ, ನಾನು ಬಡವ, ನಾನು ಅಲ್ಲಾಹನ ಪ್ರಾರ್ಥನೆ ಮಾಡುವ, ನನ್ಗೆ ಅವರು ತನ್ನ ಮಗಳು ಕೊಡ್ತಾರ ಅವರು.
ಅಯ್ಯ ಅಲಿ ಹೋಗಿ ಕೇಳೋರ್ ಕೇಳು ನೀನು, ಅಯ್ಯ ಅಲಿ ಹೋಗಿ ಕೇಳೋರ್ ಕೇಳು ನೀನು. ಹಜರತೆ ಅಲಿಯವರು ಬಂದಿದ್ರು, ಹೇಗೆ ಬರಬೇಕು? ಹಜರತೆ ಅಲಿಯವರು ಬಂದಿದ ನಂತರ ಹುಜೂರ್ ಬಾರ್ಗನಲ್ಲಿ ಪತ್ರ ಕೊಟ್ಟರು, ಯಾ ರಸೂಲಲ್ಲಾ ನನ್ನ ಪತ್ರ ತಗೋರಿ ಯಾ ರಸೂಲಲ್ಲಾ. ಅಯ್ಯ ಅಲಿ ನೀ ಈ ಇಚ್ಛೆ ತಗೊಂಡ್ ಬಂದಿದ್ಯಾ? ಹಾ ರಸೂಲಲ್ಲಾ. ಇದು ಹೇಳಿದ ನಂತರ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಏನ್ ಮಾಡಿದ್ರು, ನನ್ನ ಫಾತಿಮಾ ನಾನು ಕೇಳ್ತೀನಿ ನನ್ನ ಮಗಳಿಗೆ, ಆಕೆ ಇಚ್ಛೆ ಐತಿಲ್ಲ. ಇವತ್ತು ಎಲ್ಲಾರ ತಾಯಿ ತಂದೆನ ಹಾಕಿದ್ದು ನಿಮ್ಮ ಮಗಳಿಗೆ ಕೊಡೋದು ಮುಂಚೆ ನಿಮ್ಮ ಮಗಳಿಗೆ ನೀವು ಒಂದು ಮಾತು ಹೇಳ್ಬೇಕು, ಅಯ್ಯ ನನ್ನ ಮಗಳು ನಾನು ಈ ಮನೆಗೆ ನೀನು ಕೊಡಾಕ್ ಕುಂತಿದ್ದೀನಿ, ಅವರು ಇಂಥವ್ರು ಅದಾರ, ಈ ರೀತಿ ಇದಾರ, ಈ ರೀತಿ ದುಡಿತಾರ, ಈ ರೀತಿ ಇರ್ತಾರ, ನಿನ್ಗೆ ಇಚ್ಛೆ ಇದೆ ಇಲ್ಲ, ನಿನ್ಗೆ ಸಂತೋಷ ಐತಿಲ್ಲ, ಒಂದು ಮಾತು ಮಗಳಿಗೆ ಕೇಳಬೇಕು.
नहीं, कुछ भी कर दिए चले क्या
वो बाद में क्या सजा है उन्हें मरते दम तक क्या है देखो अपने माँ बाप को कोसते रहती। हाँ
चाहे समझदार बच्चा रहे तो खाली अचानक से दुआ कर दो तो माफ करे ना बेचारा।
हाँ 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 उसमें क्या है नहीं। ಅವ್ರು ಏನಾದ್ರೆ ಅಂಥದ್ದು ಮನೆ ಕೊಟ್ಟಿಲ್ಲಪ್ಪ ಅಂದ್ರೆ, ಮನೆ ಕೊಟ್ಟಿದ ನಂತರ ನನ್ನ ತಾಯಿ ತಂದೆಯವ್ರು ಏನು ಹೇಳ್ತಾರ, ನಾನು ಭಾಳಷ್ಟು ಅಂಥವ್ರಿಗೆ ನಾನು ಕೇಳಿದ್ದೀನಿ, ಹಜರತರ ಇಂಥದ್ದು ಮನೆ ಕೊಟ್ಟಿದ್ದಾರೆ ಹಜರತ, ನಾನು ಇದು ಮನೆ ನಾನು ಯಾವತ್ತೂ ವಿಚಾರಣೆ ಮಾಡಿದ್ದಿಲ್ಲ, ನಾನು ಇಷ್ಟು ಸಾಲಿ ಕಲ್ತಿದ್ದೇನೆ, ನಾನು ಇಷ್ಟು ಜ್ಞಾನ ತಗೊಂಡಿದ್ದೀನಿ, ಆದರೆ ನನ್ನ ತಾಯಿ ತಂದೆಯವರು ಎಂಥ ಮನೆಗೆ ಕಳಿಸಿದಾರತ್ತ, ನನ್ನ ಬರಾಬರಿ ಕಳಿಸಿಲ್ಲ ಅವರು ಅಂತೂ ಸ್ವಲ್ಪ ಅಕ್ಕ ತಂಗಿರು ಹೇಳಿದಾರ ನನಗೆ. ಹಜರತ್ ನೋಡ್ರಿ ನಾನು ಅಷ್ಟು ವಜ್ಜೆ ಆಗಿದ್ದೆ ನನ್ನ ತಾಯಿ ತಂದೆಗೆ, ನಾನು ಅಷ್ಟು ಬೇಜಾರಾಗಿದ್ಯಾ ಅಂತವರು ಬೇಜಾರು ಮಾಡ್ಕೊಂತಾರ. ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಫಾತಿಮಾ ಕೇಳಿದ್ರು, ಫಾತಿಮಾ ತುಜೈರ ಅವರು ಒಪ್ಕೊಂಡ್ರು, ಯಾ ರಸೂಲಲ್ಲಾ ಆಯಿತು, ಮದುವೆಯನ್ನು ಫಿಕ್ಸ್ ಆಯಿತು. ಆಗಿದ ನಂತರ ಅವ್ರಿಗೆ ಮೆಹರ್ ಏನು ಕೊಟ್ಟರು, 40 ದಿನಾರ್ ಅಂತೂ ರಿವಾಜ್ನಲ್ಲಿ ಬೇರೆ ಬೇರೆ ಬಂದಿದೆ. ಮತ್ತೆ ಇಲ್ಲಿ ತನಕ ಸ್ವಲ್ಪ ಜನ ಹೇಳ್ತಾರ ಜಹೇಜ್ ಏನು ಜಹೇಜ್ ಇವತ್ತು ಕಾಲನಲ್ಲಿ ನಡೆಯಕುಂತಿದ್ದು ಏನು, ಬಹಳಷ್ಟು ಹುಡುಗಿ ನೋಡಕ್ ಹೋಗಿದ ನಂತರ ಮೊದಲೇ ಮಾತು ಅತ್ತೇರ್ ಬರ್ತಿದ್ದಿಲ್ಲ ಅಂದ್ರೆ ಮನೆಯವರು ಯಾರಿಗೆ ಶಿಕ್ಷಣ ಏನಿಲ್ಲ ಅವ್ರು ಹೇಳ್ತಾರ, ಹುಡುಗಿ ಚಲೋ ಅದಾಳ ನೋಡಿದ್ರೆ ಕುರಾನ್ ಓದ್ತಾಳ, ಮಜ್ಲಿಸ್ ಓದ್ತಾಳ, ಚಲೋ ಅದಾಳ, ಆದ್ರೆ ಏನು ಕೊಡಾಕ್ ಕುಂತಿದಾರ ಹಿಂದೆ? ಹುಡುಗಿ ಮನೆಗೆ ಕೇಳ್ತಾರ ಏನಂತ, ವರದಕ್ಷಿಣೆ ಏನು ಕೊಡಾಕ್ ಕುಂತೀರಿ ನೀವು? 3 ತೊಲೆ ಬಂಗಾರ, 60,000 ರೂಪಾಯಿ. ಇಂಥವ್ರು ಕೇಳೋರು, ಕಾರು ಬೈಕ್ ಕೇಳೋರು, ಇವರು ಪ್ರಪಂಚದ ಇಂಟರ್ನ್ಯಾಷನಲ್ ಭಿಕ್ಷೆ ಬೇಡೋರು, ಬಿಕಾರಿಯವರು. ಹುಡುಗಿ ಮನೆಗೆ ಹೋಗಿ ದುಡ್ಡು ಹಣ ಸಂಪತ್ತು ಕೇಳ್ತಾರ. ಹುಡುಗಿಗೆ ಕೇಳಾಕ್ ಹೋಗಿದ್ದೀರಾ ಏನ ಭಿಕ್ಷೆ ಬೇಡಕ್ ಹೋಗಿದ್ದೀರಿ ನೀವು ಅಲ್ಲಿ ಮನೆಗೆ? ಒಂದು ತಂದೆ ತನ್ನ ಮಗಳಿಗೆ ದೊಡ್ಡಗೆ ಮಾಡಿ ಜೀವಕ್ಕಿಂತ ಜಾಸ್ತಿ ಪ್ರೀತಿ ಮಾಡಿ ಏನಾದ್ರೂ ಖುಷಿ ಪಡ್ಕೊಂಡು ಒಂದು ಸುಂದರವಾದ ಮನೆಗೆ ಕಳಿಸ್ಬೇಕು, ನನ್ನ ಮಗಳು ಒಂದು ಸುಂದರವಾದ ಮನೆಯೊಳಗೆ ಜೀವನ ಮಾಡಬೇಕು ಅನ್ನೋದು ಇಚ್ಛೆ ಇಟ್ಕೊಂತಾರ. ಸುಂದರವಾದ ಮನೆ ಇರ್ತೈತಿ, ಒಳ್ಳೆತನ ಇರ್ತೈತಿ, ಆದ್ರೆ ಇವ್ರು ಏನ್ ಮಾಡ್ತಾರ, 3 ಲಕ್ಷ ಏನಾದ್ರೂ ಕೊಡ್ಬೇಕು, ಕಾರ್ ಕೊಡ್ಬೇಕು, ಇಲ್ಲ ಅಂದ್ರೆ ಬೈಕ್ ಕೊಡ್ಬೇಕು, ಇಲ್ಲ ಅಂದ್ರೆ 2 ತೊಳಿ ಬಂಗಾರ ಕೊಡ್ಬೇಕು. ಅಲ್ಲಾಹು ಅಕ್ಬರ್. ಈ ಜನರಿಗೆ ಏನು ಹೋಗಿ ಹುಡುಗಿ ಮನೆಗೆ ಕೇಳ್ತಾರಲ್ಲ, ಆ ಜನರಿಗೆ ನಾನು ಇವತ್ತಿನ ಪ್ರವಚನದಿಂದ ಸಂದೇಶ ಕೊಡತ್ತೀನಿ, ಅಷ್ಟು ನಿಮ್ಗೆ ಭಿಕ್ಷೆ ಬೇಡೋದು ಇಚ್ಛೆ ಇದೆ ಅಂದರೆ ಹುಡುಗಿ ಮನೆಗೆ ಹೋಗಿ ಕೇಳಕ್ ಹೋಗ್ಬೇಡ್ರಿ. ಯಾವುದೇ ದರ್ಗಾನಲ್ಲಿ ಹೋಗಿ ಕಟೋರಿ ತಗೊಂಡ್ ಕುಂದ್ರಿ ನೀವು. ಕಟೋರಿ ತಗೊಂಡು ನನ್ನ ಮಗ ನನ್ನ ಮದುವೆ ಮಾಡಾಕ್ ಕುಂತಿದ್ದೀನಿ, ನನ್ನ ಮಗನಿಗೆ ನಾನು ಭಿಕ್ಷೆ ಕೇಳಕುಂತಿಲ್ಲ, ಅಲ್ಲಿ ಹೋಗಿ ನಿಮ್ಮ ಕಡೆ ಕೇಳತ್ತಾನ ಕಟೋರಿ ತಗೊಂಡ್ ಕುಂದ್ರಿ, ಅಲ್ಲಿ ಭಿಕ್ಷೆ ಕೇಳ್ರಿ ದರ್ಗಾನಲ್ಲಿ.
ಹುಡುಗಿ ಮನೆಗೆ ಹೋಗಿ ಕೇಳಾಕೊಂತಿದ್ದಾರ, 3 ಲಕ್ಷ ರೂಪಾಯಿ ಕೊಡ್ರಿ, ಇಲ್ಲ ಅಂದ್ರೆ 2 ತೊಳಿ ಬಂಗಾರ ಕೊಡ್ರಿ ಅಂತೆ. ಮಗಳ ಕೊಟ್ಟಿದೆ ದೊಡ್ಡ ಮಾತು. ಇವರು ತನ್ನ ಅರ್ಧ ಹೃದಯ ಕೊಡಾಕೊಂತಿದ್ದಾರ ಅವರು, ತಂದೆಯವರು ಅರ್ಧ ಹೃದಯ. ಇವತ್ತು ತನ್ನ ಮಗಳಿಗೆ ಯಾರು ಪ್ರೀತಿ ಮಾಡಂಗಿಲ್ಲ, ತಂದೆಯವರು ಜೀವಕ್ಕಿಂತ ಜಾಸ್ತಿ ಮಗಳಿಗೆ ಪ್ರೀತಿ ಮಾಡ್ತಾರ ಅವರು. ಇದು ನಾವು ತೆಗ್ದಿದ್ದೀವಿ. ಇದು ಮದ್ವೆಗಳು ನೋಡ್ರಿ, ನಾವು ಏನ್ ಮಾಡ್ತೀವಿ ಅಂದ್ರೆ ಮದ್ವಿಗೆ ಅತಿ ಡೇಂಜರ್ ಮಾಡಿಬಿಟ್ಟಿದ್ದೀವಿ, ಅತಿ ಜಾಸ್ತಿ ದುಬಾರಿ ನಾವು ಮಾಡಿದ್ದೀವಿ. ಇದು ಆಗಿಲ್ಲ, ನಾವು ಮಾಡಿದ್ದು. ಮದ್ವಿ ಹೇಗಿದೆ ಗೊತ್ತೇ? ಸಿಂಪಲ್. ನಮ್ಮ ಇಸ್ಲಾಂ ಧರ್ಮದಲ್ಲಿ ಮದ್ವಿ ಎಷ್ಟಿದೆ? ಸಿಂಪಲ್ ಮದ್ವಿ. 4 ಜನರಿಂದ ಮದ್ವೆ ಆಗ್ತೈತಿ. ಎಷ್ಟು? 4 ಜನರಿಂದ ಮದ್ವೆ ಆಯ್ತು. ಗಂಡ ಹೆಂಡತಿ, ಮದುಮಗ ಮದುಮಗಳು, ನಿಕಾ ಮಾಡ್ಸೋರು ಕಾಜಿ ಸಾಬರು, ಒಬ್ಬರು ಸಾಕ್ಷಿಯರು. ಇವರು 4 ಮಂದಿ ಇದ್ದರೆ ಮದುವೆ ಆಯ್ತಲ್ಲೇ, ಉಳ್ಕಿದ್ರ ಅವಶ್ಯಕತೆ ಇಲ್ಲ. ಇವತ್ತು ನಾವು ಏನ್ ಮಾಡಿ ಬಿಟ್ಟಿದೀವಿ? 4 ಮಂದಿಗಿಂತ ಜಾಸ್ತಿ 4 ಲಕ್ಷ ಖರ್ಚು ಮಾಡಿದಷ್ಟು ನಾವು ದುಬಾರಿ ಮಾಡಿಬಿಟ್ಟಿದ್ವಿ ಮದ್ವಿಗೆ. ಇವತ್ತು ಮದ್ವೆ ಮಾಡಿಕೊಡ್ಬೇಕಂದ್ರೆ 10 ಸಾರಿ ಯೋಚನೆ ಮಾಡಕ್ ಕುಂತಿದಾರ ತಾಯಿ ತಂದೆಯರು, ಹೇಗೆ ಮದ್ವೆ ಮಾಡಿಕೊಡ್ಬೇಕಪ್ಪ ನಮ್ಮ ಮಕ್ಕಳಿಗೆ, ಹೇಗೆ ನಾವು ಕಳಿಸ್ಬೇಕು? ಅವ್ರು ಇಲ್ಲಿ ತನಕ ಭಿಕ್ಷೆ ಕೇಳ್ತಾರ ಅವರು. ಅಲ್ಲಾಹು ಅಕ್ಬರ್, ಬಟ್ಟೆ ಏನು, ಕೇಳೋದು ಏನು? ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ತನ್ನ ಮಗಳಿಗೆ ಹಜರತ್ ಅಲಿಯರ ಕೈಯಲ್ಲಿ ಕೊಟ್ಟರು. ಹಜರತ್ ಅಲಿಯರು ಏನು ಸರಿಯಾಗಿ ಮನೆ ಇದ್ದಿದ್ದಿಲ್ಲ, ಆದ್ರೆ ಹಜರತ್ ಅಲಿ ಒಳಗೆ ತಕ್ವ ಇತ್ತು. ಹಜರತ್ ಫಾತಿಮಾ ಜಹರಾ ಅವ್ರು ಯಾವ ರೀತಿ ಇರ್ತಿದ್ರು, ಹಜರತ್ ಅಲಿನೇ ಅದೇ ರೀತಿ ಇದ್ರು. ಅಷ್ಟು ನಮಾಜಿ, ತಕ್ವಾ, ಮುತ್ತಕಿ, ಹೊಂದಾಣಿಕೆ ಆ ರೀತಿ ಇತ್ತು ಹಜರತ್ ಅಲಿ ಅವ್ರದ್ದು. ಈಗ ನಾವು ಜಹೇಜ್ ಏನ್ ಕೇಳ್ತೀವಲ್ಲ, ಜಹೇಜ್ನಲ್ಲಿ ವಾಷಿಂಗ್ ಮಷಿನ್ ಬೇಕು, ಮತ್ತು ಫ್ರಿಜ್ ಬೇಕು, ಅದು ಬೇಕು, ಇದು ಬೇಕು, ಬೀರ್ ಬೇಕು, ಪಲಂಗ್ ಬೇಕು, ಬಾಂಡೆ ಸಾಮಾನು ಬೇಕು, ಅದು ಬೇಕು, ಎಲ್ಲ ಕೇಳ್ತಿರ್ತಾರ. ಇವತ್ತು ಏನಾದ್ರೆ ತಂದಿಲ್ಲ ಅಂದ್ರೆ ಮತ್ತೆ ಫೋನ್ ಹಚ್ಚಿ ಹೇಳ್ತಾರ, ಯಾಕೆ ಇವ್ರು ತಂದು ಕೊಟ್ಟಿಲ್ಲ ನೋಡು, ಮತ್ತೆ ಅದು ಎಲ್ಲೈತಿ?
पूछो क्या हो?
ಪೂಚು ನೈ ಮಂಗನ ಹಮೆ ಹಮೆ ಮಂಗನಾನೇ ನಾವು ಕೇಳಬಾರ್ದು ಅದು.
बेटे डिमांड नहीं रहता।
ನೇ ಅವನು, ಯಾಕೆಂದ್ರೆ ನಾವು ಮಾಡಿದ್ದಿಲ್ಲ ಅದು. ಅದು ನಾವು ಏನು ಮದುವೆ ಮಾಡ್ಕೊಂಬಾರ್ದು, ನಾವು ಹೇಳಬೇಕು, ಇಲ್ಲಪ್ಪ ನಮ್ಮ ಇಸ್ಲಾಂ ಧರ್ಮ ಇದು ಇಲ್ಲ, ನಾವು ಕೇಳಿಲ್ಲ, ನೀವು ಏನ್ ಹೇಳ್ತಾರೆ ಹೇಳ್ಕೊರಿ ನೀವು.
क्या आएंगे, लंबा वाला ज्यादा।
ಇಲ್ಲ ಜನರು ಇನ್ನೊಂದು ಮಾತು ಏನ್ ಹೇಳ್ತಾರ ಅಂದರೆ, ಹಜರತ್ ಫಾತಿಮಾ ಜಹರಾ ಅವರು ಜಹೇಜ್ ತಗೊಂಡ್ ಬಂದಿದ್ರು, ಮತ್ತೆ ನಾವು ಯಾಕೆ ತಗೋಬಾರ್ದು? ಸ್ವಲ್ಪ ಜನರು ಹಜರತ್ ಫಾತಿಮಾ ಜಹರಾಗೆ ಜಹೇಜ್ನಲ್ಲಿ ಏನ್ ಕೊಟ್ಟಿದ್ರು ಸಾಮಾನು? ಒಂದು ಜಗ್, 2 ಗಿಲಾಸ್, ಒಂದು ಕಟೋರಿ ನೀರು ಕುಡಿಯೋದು, ಒಂದು ಚಾದರ್, ಎರಡು ಜೋಡಿ ಬಟ್ಟೆ ಜಹೇಜ್ನಲ್ಲಿ ಕೊಟ್ಟಿದ್ರು ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಮತ್ತು ಒಂದು ಪ್ಲೇಟ್, 2 ಗದ್ದ ಮಲಗೋದು ಏನಿದೆ, 2 ಚಾದರ್ ಗದ್ದವನ್ನು ಕೊಟ್ಟಿದ್ರು, ಯಾನಿ ಗಾದಿ ಅಂತಾರಲ್ಲ ಅದು ಕೊಟ್ಟಿದ್ರು. ಇಷ್ಟು ಜಹೇಜ್ನಲ್ಲಿ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತನ್ನ ಪ್ರೀತಿಯ ಮಗಳಿಗೆ ಕೊಟ್ಟಿದ್ರು. ಆ ಜಹೇಜ್ ಕೊಟ್ಟಿದ್ದು ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ತನ್ನ ಸ್ವಂತ ದುಡ್ಡಿನಿಂದ ಕೊಟ್ಟಿಲ್ಲ ಅವರು. ಹಜರತೆ ಅಲಿಯವರು ಏನು ಮೆಹರ್ ಕೊಟ್ಟಿದ್ರು, ಮದ್ವೆ ಮಾಡೋದು ಮುಂಚೆ ಗಂಡ ಏನು ಹುಡುಗ ಏನಿದೆ ಮೆಹರ್ ಕೊಡಬೇಕು ಹೆಂಡತಿಗೆ, ಆ ಮೆಹರಿನ ರೊಕ್ಕ ನಿಂದನೆ ಹಜರತೆ ಫಾತಿಮಾ ಅವರು ತನ್ನ ಜಹೇಜಿನ ಸಾಮಾನ್ ತಗೊಂಡು ಹೋಗಿದ್ರು ಮನೆಗೆ. ನೋಡ್ರಿ, ಗಂಡನ ದುಡ್ಡಿನಿಂದನೇ ಸಾಮಾನ್ ತಗೊಂಡು ಹೊಂಟಿದ್ದಾರೆ ಗಂಡನ ಮನೆಗೆ.
महेर नहीं आता।